ಕೊಪ್ಪಳ ಜಿಲ್ಲೆಯ ಹನುಮನಹಳ್ಳಿ ಶಾಲೆಯು ವಿಶೇಷ ಅಲಂಕಾರವನ್ನು ಪಡೆದುಕೊಂಡಿದ್ದು ಮಕ್ಕಳನ್ನು ಕೈಬೀಸಿ ತನ್ನತ್ತ ಕರೆಯುತ್ತಿದೆ ಸಮುದಾಯದತ್ತ ಶಾಲೆ ಕಾರ್ಯಕ್ರಮದಿಂದ ಪ್ರೇರಣೆಗೊಂಡ ಹಳೆ ವಿದ್ಯಾರ್ಥಿಗಳ ಸಂಘ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮ ವಾತಾವರಣ ಹಾಗೂ ಗುಣಮಟ್ಟದ ಶಿಕ್ಷಣಕ್ಕೆ ಬೇಕಾದ ಅಗತ್ಯ ಸೌಕರ್ಯಗಳನ್ನು ಒದಗಿಸಿದೆ ಶಾಲೆ ಗೋಡೆಗಳ ಮೇಲೆ ಬಿಡಿಸಿರುವ ವರ್ಣಮಯ ಚಿತ್ರಗಳು ಮಕ್ಕಳನ್ನು ಆಕರ್ಷಿಸುತ್ತಿವೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳು ಗ್ರಾಮೀಣ ಸೊಗಡಿನ ಆಟಗಳು ಹಾಗೂ ಪಠ್ಯಪುಸ್ತಕದಲ್ಲಿನ ಚಿತ್ರಗಳು ತರಗತಿಯ ಅಂದವನ್ನು ಹೆಚ್ಚಿಸಿವೆ ಶಾಲೆಯಲ್ಲಿ ಡೆಸ್ಕ್ಗಳ ಅಳವಡಿಕೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಶೌಚಾಲಯ ಸೇರಿದಂತೆ ಅನೇಕ ಮೂಲಸೌಕರ್ಯಗಳು ಅಭಿವೃದ್ಧಿಗೊಂಡಿರುವುದು ಸಂತಸ ತಂದಿದೆ ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯ ಮುತ್ತಣ್ಣ ಮಕ್ಕಳ ಕಲಿಕೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆಧುನಿಕ ಬೋಧನೆಗೆ ಅಗತ್ಯವಾದ ಸಲಕರಣೆಗಳನ್ನು ಒದಗಿಸಿರುವುದಾಗಿ ತಿಳಿಸಿದರು ಕಲಿಸಿ ನವೋದಯ ಕೋಚಿಂಗ್ ಇಂಥವೆಲ್ಲ ಅಮೌಂಟ್ ಎಲ್ಲ ಖರ್ಚಾಗಲಾರ್ದೇನೆ ಈ ಉತ್ತಮವಾದ ಶಿಕ್ಷಣ ಕೊಡುವುದರ ಜೊತೆಗೆ ನಮಗೆ ಮುಂದಿನ ದಾರಿಗೆ ಉತ್ತಮವಾದ ಶಿಕ್ಷಣವನ್ನು ನಮ್ಮ ಶಿಕ್ಷಕರು ಹೃದಯ ಎಸ್ ಸದಸ್ಯ ಯಮನೂರಪ್ಪ ಶಾಲೆಯ ಗೋಡೆಗಳ ಮೇಲೆ ವಿಜ್ಞಾನ ಗಣಿತ ಸೇರಿದಂತೆ ನೀರಿನ ಮಿತ ಬಳಕೆ ಕುರಿತು ಬಿಡಿಸಿರುವ ಚಿತ್ರಗಳು ಮಕ್ಕಳಿಗೆ ಜಾಗೃತಿ ಮೂಡಿಸುತ್ತಿವೆ ಎಂದರು ಈ ಸಂಬಂಧಪಟ್ಟ ಸರ್ ಮತ್ತೆ ಮಕ್ಕಳಿಗೆ ಏನ್ ಅವಶ್ಯಕತೆ ನೋಟ್ಬುಕ್ ಆಮೇಲೆ ಬ್ಯಾಗು ಅವ್ರಿಗೆ ಏನು ಅವರ ಪಾಲಕರ ಗಮನಕ್ಕೆ ಯಾರು ಸ್ಕೂಲ್ ಬರ್ಲಿ ಹುಡುಗರಿಗೆ ಗಮನಕ್ಕೆ ತರಬಹುದು ಇಂದು ಎಲ್ಲ ಮಾಡಿದ್ಯಾಗಗಳನ್ನ ಎಸ್ ಡಿ ಅಧ್ಯಕ್ಷ ಬಡಕಪ್ಪ ಯುವಕರು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಶಾಲಾ ಸುಧಾರಣಾ ಸಮಿತಿ ಸದಸ್ಯರ ಸಹಕಾರದಿಂದ ಶಾಲೆಯು ಸುಂದರವಾಗಿ ಕಂಗೊಳಿಸುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು ಅವರನ್ನ ಶಿ ಶಾಲೆಯತ್ತ ಬರುವಂತೆ ಮಾಡುವುದಕ್ಕಾಗಿ ಎಲ್ಲ ಒಂದು ತಯಾರಿಯನ್ನ ಎಲ್ಲಾ ಊರಿನ ಸಹಕಾರದೊಂದಿಗೆ ಅತ್ಯಂತ ಉತ್ತಮವಾಗಿ ನಾವು ಶಿಕ್ಷಣದ ಕಡೆಗೆ ಗಮನ ಕೊಡುತ್ತೇವೆಂದು ಈ ಸಂದರ್ಭದಲ್ಲಿ ಹೇಳುತ್ತೇವೆ ಒಂದು ಶಾಲೆಯ ಮುಖ್ಯೋಪಾಧ್ಯಾಯ ಗವಿಸಿದ್ದಪ್ಪ ಶಾಲೆಯ ಮಕ್ಕಳಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಡೆಸ್ಕ್ ಹಾಗೂ ಪಾಟೀ ಚೀಲಗಳನ್ನು ವಿತರಿಸಲಾಗಿದ್ದು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾತಿ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಸಂತಸ ಡೆಸ್ಕ್ ಡೆಸ್ಕ್ಗಳನ್ನ ಎಲ್ಲಾ ಊರಿನ ಎಸ್ ಟಿಎಂಸಿಯವರು ಮತ್ತು ಹಳೆ ವಿದ್ಯಾರ್ಥಿಗಳು ಅತ್ಯಂತ ಸಹಕಾರವನ್ನು ನಮ್ಮ ಶಾಲೆಗೆ ನೀಡುತ್ತಾ ಬಂದಿದ್ದಾರೆ ಸಮೂಹ ಸಂಪನ್ಮೂಲ ಅಧಿಕಾರಿ ಸಂತೋಷ್ ಸಮುದಾಯದತ್ತ ಶಾಲೆ ಕಾರ್ಯಕ್ರಮದಡಿ ಶಾಲೆಯು ಸುಂದರವಾಗಿ ನಿರ್ಮಾಣವಾಗಿದ್ದು ಹಳೆ ವಿದ್ಯಾರ್ಥಿಗಳ ಈ ಕಾರ್ಯ ಶ್ಲಾಘನೀಯ ಎಂದರು ಒಂದು ವ್ಯವಸ್ಥೆಯನ್ನು ಮಾಡಿದ್ದು ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿದೆ ಈ ಒಂದು ಶಾಲೆಯ ಒಂದು ವಾತಾವರಣ ನೋಡಿದಾಗ ಸುತ್ತಲೂ ಇರುವಂತಹ ಹಸಿರು ಗಿಡಗಳು ಇದು ಬೇಸಿಗೆ ಕಾಲದಲ್ಲಿ ಈ ಒಂದು ಶಾಲೆಯು ನಮ್ಮ ಈ ತಾಲೂಕಿನಲ್ಲಿ ಮಾದರಿ ಶಾಲೆ ಆಗಿದೆ ಅಂತ ಹೇಳಿಕೆ ನನಗೆ ಖುಷಿ ಆಗುತ್ತೆ ಜೊತೆಗೆ ಹೆಮ್ಮೆಯೂ ಕೂಡ ಆಗುತ್ತೆ